ಸೊ ಗೆಳೆಯರೇ, ಇದು ನಮ್ಮ ರಾಯಚೂರು ರೈಲ್ವೆ ಸ್ಟೇಷನ್ನ ಪ್ರವೇಶ ದ್ವಾರ ಅಥವಾ ಎಂಟ್ರೆನ್ಸ್. ಸೊ ನೀವಿಲ್ಲಿ ಕಾಣ್ಬೋದು, ಕನ್ನಡ, ಉರ್ದು, ರಾಯಚೂರ್ ಅಂತ ಹಿಂದಿ ಮತ್ತು ಇಂಗ್ಲಿಷಲ್ಲಿ ಬರೆದಿದ್ದಾರೆ. ಸೊ ಮುಂಚೆ ರಾಯಚೂರು ನಿಜಾಂ ಸಂಸ್ಥಾನದ ಆಡಳಿತಕ್ಕೆ ಒಳಪಟ್ಟಿದ್ರಿಂದ ಇಲ್ಲಿ ಉರ್ದು ಬರಹದ ಪ್ರಾಮುಖ್ಯತೆಯನ್ನು ನೀವು ಕಾಣಬಹುದು. ಮತ್ತೆ ಇಲ್ಲಿ ರಾಯಚೂರು ರೈಲ್ವೆ ಸ್ಟೇಷನ್ ಬಿಲ್ಡಿಂಗ್ ಸಹ ಇಸ್ಲಾಮಿಕ್ ಆರ್ಕಿಟೆಕ್ಚರ್ ತರಹ ಕಟ್ಟಿದ್ದಾರೆ. ಸೊ ಈ ಹೀಗೆ ಸ್ವಲ್ಪ ಹಿಂಗೆ ಒಳಗಡೆ ಬಂದ್ರೆ ತೋರಿಸ್ತೀನಿ ಒಂದೆರಡು ಕಡೆ ಏನೇನು ಆಕೃತಿ ಮಾಡಿದ್ದಾರೆ ಅಂತ. ಇಲ್ಲಿ ಎಡಗಡೆ ಹಂಪಿಯ ಕಲ್ಲಿನ ರಥದ ಒಂದು ಚಿತ್ರ ಮಾಡಿದ್ದಾರೆ, ಒಂಥರ 3D ಇದು ಎಂಬೋಸ್ ಆಗಿರೋದು. ಗೊತ್ತಿಲ್ಲ ಹಂಪಿದು ಇಲ್ಲಿ ಯಾಕೆ ಬಂತಂತ. ಆಮೇಲೆ ಇಲ್ಲಿ ಈ ತರ ಒಂದು ಜಾನಪದ ಯಕ್ಷಗಾನದ್ದು, ಇದು ರಾಯಚೂರಿಗೆ ಸಂಬಂಧ ಇಲ್ಲ. ಇದ್ರ ಬದಲು ನಮ್ಮ ರಾಯಚೂರಿನ ಮಲಿಯಾಬಾದ್ ಆನೆಗಳನ್ನ ಮಾಡಬಹುದಾಗಿತ್ತು. ಸೊ ಇಲ್ಲಿನೂ ಜಾನಪದ ಕಲೆ ಇದೆ. ಆಮೇಲೆ ಈ ಕಡೆ ಬಂದ್ರೆ ಗೋಲ್ ಗುಂಬಜ್ ಹಾಕಿದ್ದಾರೆ, ಅದು ಬಿಜಾಪುರದ್ದು. ರಾಯಚೂರಿಗೆ ಯಾಕೆ ಹಾಕಿದಾರೋ ಗೊತ್ತಿಲ್ಲ. ಅದರ ಬದಲು ರಾಯಚೂರಿನ ಗುಬ್ಬೇರ್ ಬೆಟ್ಟ ಹಾಕ್ಬೋದಾಗಿತ್ತು. ಅಥವಾ ಮಸ್ಕಿಯಲ್ಲಿ ದೊರೆತ ಅಶೋಕನ ಶಿಲಾಶಾಸನಗಳು ಅಥವಾ ಅಲ್ಲಿಯ ಚಿತ್ರಗಳನ್ನು ಇಲ್ಲಿ ಹಾಕ್ಬೋದಾಗಿತ್ತು. ಸೊ ಇಲ್ಲಿ ಅಂಬೇಡ್ಕರ್ನ ಫೋಟೋ ಪಕ್ಕದಲ್ಲಿ ನೀವು ರಾಯಚೂರು ರೈಲ್ವೆ ಸ್ಟೇಷನ್ ತುಂಬಾ ಮಹಾತ್ಮ ಗಾಂಧಿಯವರ ಫೋಟೋಗಳನ್ನು ನೀವು ನೋಡಬಹುದು. ಸೊ ಇಲ್ಲಿ ಸಹ ಮಹಾತ್ಮ ಗಾಂಧಿ ಫೋಟೋ ಈ ತರ ಇಲ್ಲಿ ಪಕ್ಕ, ಮತ್ತೆ ಹಾಗೆ ಇದು ಮುಂದುವರಿತಾ ಹೋಗುತ್ತೆ. ಸೊ ಇಲ್ಲಿ ಸಹ ಮಹಾತ್ಮ ಗಾಂಧಿಯವರ ಕಂಪ್ಲೀಟ್ ಇಡೀ ಪ್ಲಾಟ್ಫಾರ್ಮ್ ತುಂಬಾ ಬರೀ ಮಹಾತ್ಮ ಗಾಂಧಿ ಫೋಟೋನೇ ಹಾಕಿದ್ದಾರೆ. ಅದರ ಬದಲು ನಮ್ಮ ರಾಯಚೂರಿನ ಸಾಂಸ್ಕೃತಿಕ ಐಕಾನ್ಗಳು ಕೆಲವು ಫೋಟೋ ಹಾಕ್ಬೇಕಿತ್ತಂತ ನನ್ನ ಅಭಿಪ್ರಾಯ. ಸೊ ನೋಡಿ, ಇಲ್ಲಿ ಸಹ ಗಾಂಧೀಜಿಯವರ ಫೋಟೋ ಇದೆ. ಇಲ್ಲಿ ಗಾಂಧೀಜಿಯವರ ಫೋಟೋ ಹಾಕಬೇಕು, ಬಟ್ ಎಲ್ಲ ಇಡೀ ಪ್ಲಾಟ್ಫಾರ್ಮ್ ತುಂಬಾ ಅವ್ರದ್ದೇ ಹಾಕೋ ಬದಲು ನಮ್ಮ ರಾಯಚೂರಿನ ಮೇರು ವ್ಯಕ್ತಿತ್ವಗಳ ಆದ ಪಂಡಿತ್ ತಾರನಾಥ್ರ ಫೋಟೋ ಇಲ್ಲಿ ಹಾಕ್ಬೋದಾಗಿತ್ತು. ಎಂ ನಾಗಪ್ಪನವ್ರ ಫೋಟೋ ಹಾಕ್ಬೋದಾಗಿತ್ತು, ಸ್ವಾತಂತ್ರ್ಯ ಹೋರಾಟಗಾರರು. ಮತ್ತೆ ಶಾಂತರಸರ ಫೋಟೋ ಹಾಕ್ಬೋದಾಗಿತ್ತು. ಪಂಡಿತ್ ಸುಗುವೀರ ಶರ್ಮರ ಫೋಟೋ ಹಾಕ್ಬೋದಾಗಿತ್ತು. ಸೊ ಆಮೇಲೆ ಶಾಂತಿನಿಕೇತನ ಕಲಾವಿದರಾದ ಶಂಕರಗೌಡ ಬೆಟ್ಟದೂರ್ ಅವ್ರ ಫೋಟೋ ಹಾಕ್ಬೋದಾಗಿತ್ತು. ಸೊ ಆ ನಮ್ಮ ಊರಿನ ಸಂಸ್ಕೃತಿಯನ್ನು ಬಿಂಬಿಸುವ ಸಾಂಸ್ಕೃತಿಕ ಐಕಾನ್ಗಳ ಫೋಟೋ ಇಲ್ಲಿರೋ ಬದಲು ಸಂಪೂರ್ಣ ಮಹಾತ್ಮ ಗಾಂಧೀಜಿಯವರ ಫೋಟೋ ಹಾಕ್ಬಿಟ್ಟಿದ್ದಾರೆ. ಇದು ನನಗಂತೂ ಅಷ್ಟೊಂದು ಸಮಂಜಸ ಅನ್ನಿಸ್ತಾ ಇಲ್ಲ. ಸೊ ಇಲ್ಲಿ ಸಹ ಮಹಾತ್ಮ ಗಾಂಧೀಜಿಯವರ ಫೋಟೋ. ಇದು ಏನಂದ್ರೆ ಮಹಾತ್ಮ ಗಾಂಧೀಜಿಯವರು ನಮ್ಮ ರಾಯಚೂರು ಮೂಲಕ ಹಾದು ಹೋಗಿದ್ದಾರೆ ಅಂತಂದ್ರೆ, ರೈಲ್ವೆ ಸ್ಟೇಷನ್ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಇಲ್ಲಿ ಜನರನ್ನೆಲ್ಲ ಅವ್ರು ನೋಡಕ್ ಬಂದಾಗ ಆ ಥರ ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಈ ಎಲ್ಲ ಫೋಟೋಗಳನ್ನು ತೆಗೆದಿದ್ದಾರೆ. ಇದು ಸುಮಾರು 1921ರಲ್ಲಿ ಬಂದಿದ್ರಂತ ಇದೆ, ಬಟ್ ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ. ಒಂದ್ ಎರಡು ಮೂರು ಆರ್ಟಿಕಲ್ ಬರೆದ್ರು ರಾಯಚೂರು ವಾಣಿಯಲ್ಲಿ, ಬಟ್ ಎಕ್ಸಾಕ್ಟ್ ಡೇಟ್ ಗೊತ್ತಾಗಿಲ್ಲ.